Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 28-2-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಶಾಂತಿ ಬೇಕು ಎಂದು ಬಯಸಿದರೆ ನೀವು ಅಶರೀರಿಗಳಾಗಿ ದೇಹಾಭಿಮಾನದಲ್ಲಿ ಬಂದಾಗ ಅಶಾಂತಿಯ ಅನುಭವ ಆಗುತ್ತದೆ. ಆದ್ದರಿಂದ ನಿಮ್ಮ ಸ್ವಧರ್ಮ ಆದಂತಹ ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ. ಇಂದಿನ ಪ್ರಶ್ನೆಯಾಗಿದೆ, ಯಥಾರ್ಥವಾದ ನೆನಪು ಯಾವುದಾಗಿದೆ? ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಸಮಯದಲ್ಲಿ ಯಾವ ಮಾತಿನ ಬಗ್ಗೆ ನಮಗೆ ವಿಶೇಷವಾಗಿ ಗಮನ ಇರಬೇಕು? ಉತ್ತರ: ಸ್ವಯಂ ಅನ್ನು ಈ ದೇಹದಿಂದ ಭಿನ್ನ ಆದಂತಹ ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಇದೇ ಯಥಾರ್ಥವಾದ ನೆನಪಾಗಿದೆ. ಯಾರ ದೇಹದ ನೆನಪು ಕೂಡ ನಮಗೆ ಬರಬಾರದು ಅನ್ನುವ ಮಾತಿನ ಬಗ್ಗೆ ಅವಶ್ಯವಾಗಿ ಗಮನವನ್ನು ಕೊಡಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ಜ್ಞಾನದ ನಶೆ ಏರಿರಬೇಕು. ಪರಮಾತ್ಮ ತಂದೆ ನನ್ನನ್ನು ಇಡೀ ವಿಶ್ವಕ್ಕೆ ಮಾಲೀಕನನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ವಿಚಾರ ನನ್ನ ಬುದ್ಧಿಯಲ್ಲಿ ಇರಬೇಕು. ಈ ಸಂಪೂರ್ಣ ಭೂಮಿ ಮತ್ತು ಸಂಪೂರ್ಣ ಸಮುದ್ರಕ್ಕೆ ನಾನು ಮಾಲೀಕ ಆಗುತ್ತೇನೆ ಅನ್ನುವ ಸ್ಮೃತಿ ನಮಗೆ ಇರಬೇಕು. ಇಂದಿನ ಗೀತೆಯಾಗಿದೆ, ಪರಮಾತ್ಮ ತಂದೆಯಾದ ನಿಮ್ಮನ್ನು ಪಡೆದುಕೊಂಡು ನಾನು ಜಗತ್ತನ್ನೇ ಪಡೆದುಕೊಂಡಿದ್ದೇನೆ. Omshanti. ಓಂ ಅನ್ನುವ ಶಬ್ದದ ಅರ್ಥವೇ ಆಗಿದೆ ನಾನು ಎಂದು. ನಾನು ಅಂದರೆ ನಾನು ಆತ್ಮ ಆಗಿದ್ದೇನೆ. ಮನುಷ್ಯರು ಪುನಃ ಓಂ ಅಂದರೆ ಭಗವಂತ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಓಂ ಅಂದರೆ ನಾನು ಆತ್ಮ ಆಗಿದ್ದೇನೆ ಎಂದು ಅರ್ಥ, ನಾನು ಪರಮಾತ್ಮ ಎಂದು ಅರ್ಥ ಅಲ್ಲ. ಓಂ ಅಂದರೆ ನಾನು ಆತ್ಮ ಆಗಿದ್ದೇನೆ, ಇದು ನನ್ನ ಶರೀರ ಆಗಿದೆ. ಎಲ್ಲರೂ ಹೇಳುತ್ತಾರೆ Omshanti ಎಂದು. ನಾನು ಆತ್ಮ ಆಗಿದ್ದೇನೆ, ನನ್ನ ಸ್ವಧರ್ಮ ಶಾಂತಿಯಾಗಿದೆ ಎಂದು ಎಲ್ಲರೂ ಹೇಳುತ್ತಾರೆ. ಆತ್ಮ ಸ್ವಯಂನ ಪರಿಚಯವನ್ನು ನೀಡುತ್ತದೆ. ಮನುಷ್ಯರು ಬಲೆ Omshanti ಎಂದು ಹೇಳುತ್ತಾರೆ, ಆದರೆ ಓಂ ಅನ್ನುವ ಶಬ್ದದ ಅರ್ಥವನ್ನು ಯಾರೂ ಕೂಡ ತಿಳಿದುಕೊಂಡಿಲ್ಲ. Omshanti ಅನ್ನುವ ಶಬ್ದ ಎಷ್ಟು ಒಳ್ಳೆಯ ಶಬ್ದ ಆಗಿದೆ. ನಾನು ಆತ್ಮ ಆಗಿದ್ದೇನೆ, ನನ್ನ ಸ್ವಧರ್ಮ ಶಾಂತಿಯಾಗಿದೆ. ಆತ್ಮನಾದ ನಾನು ಶಾಂತಿಧಾಮದ ನಿವಾಸಿಯಾಗಿದ್ದೇನೆ ಅನ್ನುವ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ಎಷ್ಟು ಸಹಜ ಆಗಿದೆ. Omshanti ಅಂದರೆ ನಾನು ಶಾಂತ ಸ್ವರೂಪ ಆತ್ಮನಾಗಿದ್ದೇನೆ ಅನ್ನುವ ಮಾತನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಉದ್ದ ಮತ್ತು ಅಗಲವಾದ ಅಸತ್ಯದ ಮಾತು ಇಲ್ಲ. ಈ ಸಮಯದಲ್ಲಿ ಯಾವ ಮನುಷ್ಯರಿಗೂ ಕೂಡ ಇದು ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತಾಗಿದೆಯೋ ಅನ್ನುವುದು ಗೊತ್ತಿಲ್ಲ. ಹೊಸ ಜಗತ್ತು ಪುನಃ ಯಾವಾಗ ಹಳೆಯ ಜಗತ್ತಾಗುತ್ತದೆ, ಹಳೆಯ ಜಗತ್ತು ಪುನಃ ಯಾವಾಗ ಹೊಸ ಜಗತ್ತಾಗುತ್ತದೆ ಅನ್ನುವ ಮಾತು ಯಾರಿಗೂ ಗೊತ್ತಿಲ್ಲ.
ಹೊಸ ಜಗತ್ತು ಯಾವಾಗ ಪ್ರಾರಂಭ ಆಗುತ್ತದೆ, ಪುನಃ ಜಗತ್ತು ಯಾವಾಗ ಹಳೆಯ ಜಗತ್ತಾಗುತ್ತದೆ ಎಂದು ನೀವು ಯಾರನ್ನು ಕೇಳಿದರೂ ಕೂಡ ಯಾರೂ ಈ ಮಾತಿಗೆ ಉತ್ತರವನ್ನು ತಿಳಿಸಲು ಸಾಧ್ಯ ಇಲ್ಲ. ಈಗ ಇದು ಕಲಿಯುಗ ಆಗಿದೆ. ಕಲಿಯುಗ ಹಳೆಯ ಜಗತ್ತಾಗಿದೆ. ಹೊಸ ಜಗತ್ತು ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಒಳ್ಳೆಯದು, ಹೊಸ ಜಗತ್ತು ಪುನಃ ಹಳೆಯ ಜಗತ್ತಾಗಲು ಎಷ್ಟು ವರ್ಷ ಬೇಕಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮನುಷ್ಯರಾಗಿದ್ದರೂ ಕೂಡ ಹೊಸ ಜಗತ್ತು ಯಾವಾಗ ಹಳೆಯ ಜಗತ್ತಾಗುತ್ತದೆ ಅನ್ನುವುದು ಗೊತ್ತಿಲ್ಲ. ಆದ್ದರಿಂದ ಕಲಿಯುಗದ ಮನುಷ್ಯರು ಪ್ರಾಣಿಗಳಿಗಿಂತ ಕನಿಷ್ಠ ಆಗಿದ್ದಾರೆ ಎಂದು ಹೇಳಲಾಗುತ್ತದೆ. ಪ್ರಾಣಿಗಳು ಎಂದೂ ಸ್ವಯಂನ ಬಗ್ಗೆ ಯಾವ ಮಾತನ್ನೂ ಹೇಳಿಕೊಳ್ಳುವುದಿಲ್ಲ. ಮನುಷ್ಯರು ಸ್ವಯಂ ಹೇಳುತ್ತಾರೆ, ನಾನು ಪತಿತ ಆತ್ಮ ಆಗಿದ್ದೇನೆ, ಹೇ ಪತಿತ ಪಾವನ ಬನ್ನಿ ಎಂದು ಮನುಷ್ಯರು ಕರೆಯುತ್ತಾರೆ. ಆದರೆ ಆ ಪತಿತ ಪಾವನ ಪರಮಾತ್ಮ ತಂದೆಯ ಬಗ್ಗೆ ಮನುಷ್ಯರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪಾವನ ಅನ್ನುವ ಶಬ್ದ ಎಷ್ಟು ಒಳ್ಳೆಯ ಶಬ್ದ ಆಗಿದೆ. ಪಾವನ ಜಗತ್ತು ಹೊಸ ಜಗತ್ತಾದಂತಹ ಸ್ವರ್ಗವೇ ಆಗಿರಬೇಕು. ದೇವತೆಗಳ ಚಿತ್ರ ಕೂಡ ಇದೆ, ಆದರೆ ದೇವತೆಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಲಕ್ಷ್ಮೀನಾರಾಯಣರು ಹೊಸ ಜಗತ್ತಾದ ಪಾವನ ಜಗತ್ತಿನ ಮಾಲೀಕರಾಗಿದ್ದರು. ಈ ಎಲ್ಲಾ ಮಾತನ್ನು ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಹೊಸ ಜಗತ್ತು ಎಂದು ಸ್ವರ್ಗಕ್ಕೆ ಕರೆಯಲಾಗುತ್ತದೆ. ದೇವತೆಗಳಿಗೆ ಸ್ವರ್ಗದ ನಿವಾಸಿಗಳು ಎಂದು ಕರೆಯಲಾಗುತ್ತದೆ. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಈಗ ಈ ಜಗತ್ತು ನರಕ ಆಗಿದೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ನರಕದ ನಿವಾಸಿಗಳಾಗಿದ್ದಾರೆ. ಯಾರಾದರೂ ಸತ್ತರೆ ಸತ್ತಂತಹ ವ್ಯಕ್ತಿಗಳು ಸ್ವರ್ಗದ ನಿವಾಸಿಗಳಾದರು ಎಂದು ಹೇಳುತ್ತಾರೆ. ಸತ್ತವರು ಸ್ವರ್ಗದ ನಿವಾಸಿಗಳಾದರು ಎಂದು ಹೇಳುತ್ತಾರೆ. ಅಂದ ಮೇಲೆ ಇಲ್ಲಿ ಇರುವವರೆಲ್ಲ ನರಕದ ನಿವಾಸಿಗಳೇ ಆಗಿದ್ದಾರೆ ತಾನೆ. ಲೆಕ್ಕವನ್ನು ಮಾಡಿ ಈ ರೀತಿ ಹೇಳಬಹುದು, ಅವಶ್ಯವಾಗಿ ಇದು ನರಕ ಆಗಿದೆ ಎಂದು ನೀವು ಲೆಕ್ಕವನ್ನು ಮಾಡಿ ಹೇಳಬಹುದು. ಆದರೆ ನೀವು ನರಕದ ನಿವಾಸಿಗಳಾಗಿದ್ದೀರಾ ಎಂದು ನೀವು ಯಾರಿಗಾದರೂ ಹೇಳಿದರೆ ಅವರಿಗೆ ಸಿಟ್ಟು ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೋಡಲು ಎಲ್ಲರೂ ಬಲೆ ಮನುಷ್ಯರೇ ಆಗಿದ್ದಾರೆ. ನೋಡಲು ಎಲ್ಲರ ಚೆಹರೆ ಮನುಷ್ಯರಂತೆ ಇದೆ. ಆದರೆ ಎಲ್ಲರ ಬುದ್ಧಿ ಕೋತಿಯ ಸಮಾನ ಆಗಿದೆ. ಎಲ್ಲರೂ ಕೋತಿಯ ಸಮಾನ ಆಗಿದ್ದಾರೆ ಎಂದು ಗಾಯನವನ್ನು ಮಾಡುತ್ತಾರೆ. ಮನುಷ್ಯರು ಸ್ವಯಂ ಮಂದಿರಕ್ಕೆ ಹೋಗಿ ದೇವತೆಗಳ ಸಮ್ಮುಖದಲ್ಲಿ ಗಾಯನವನ್ನು ಮಾಡುತ್ತಾರೆ, ನೀವು ಸರ್ವ ಗುಣಗಳಿಂದ ಸಂಪನ್ನ ಆಗಿದ್ದೀರಾ ಎಂದು. ದೇವತೆಗಳ ಸಮ್ಮುಖದಲ್ಲಿ ಸ್ವಯಂನ ಬಗ್ಗೆ ಏನೆಂದು ಹೇಳಿಕೊಳ್ಳುತ್ತಾರೆ? ನಾನು ಪಾಪಿಯಾಗಿದ್ದೇನೆ, ನೀಚ ಆಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ನೀವು ಪಾಪಿಗಳಾಗಿದ್ದೀರಾ ಎಂದು ಡೈರೆಕ್ಟ್ ಆಗಿ ಹೇಳಿದರೆ ಅವರಿಗೆ ಸಿಟ್ಟು ಬರುತ್ತದೆ. ನೀವು ಡೈರೆಕ್ಟ್ ಆಗಿ ಯಾರಿಗಾದರೂ ನೀವು ವಿಕಾರಿಗಳಾಗಿದ್ದೀರಾ ಎಂದು ಹೇಳಿದರೆ ಅವರಿಗೆ ಸಿಟ್ಟು ಬರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಕೇವಲ ಮಕ್ಕಳ ಜೊತೆಗೇ ಮಾತನಾಡುತ್ತಾರೆ ಮತ್ತು ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಹೊರಗಡೆ ಜಗತ್ತಿನವರ ಜೊತೆಗೆ ಪರಮಾತ್ಮ ತಂದೆ ಎಂದೂ ಮಾತನಾಡುವುದಿಲ್ಲ. ಏಕೆಂದರೆ ಕಲಿಯುಗದ ಮನುಷ್ಯರು ನರಕದ ನಿವಾಸಿಗಳಾಗಿದ್ದಾರೆ. ಈಗ ನೀವೆಲ್ಲರೂ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ.
ಈಗ ನೀವೆಲ್ಲರೂ ಪವಿತ್ರರಾಗುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಬ್ರಾಹ್ಮಣ ಆತ್ಮರಾದ ನಮಗೆ ಪರಮಾತ್ಮ ಶಿವತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಆತ್ಮರಾದ ನಮ್ಮೆಲ್ಲರನ್ನು ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಆತ್ಮರಾದ ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಬಂದಿದ್ದಾರೆ ಅನ್ನುವ ಮಾತು ಎಷ್ಟೊಂದು ಸಾಧಾರಣವಾದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಆತ್ಮರಾದ ನೀವೆಲ್ಲರೂ ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೀರಾ. ಈ ದುಃಖಧಾಮದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ಆದ್ದರಿಂದ ಎಲ್ಲರೂ ಹೇಳುತ್ತಾರೆ, ನನ್ನ ಮನಸ್ಸಿಗೆ ಹೇಗೆ ಶಾಂತಿ ಸಿಗಲು ಸಾಧ್ಯ ಎಂದು. ಆದರೆ ಆತ್ಮನಾದ ನನಗೆ ಹೇಗೆ ಶಾಂತಿ ಸಿಗಲು ಸಾಧ್ಯ ಅಂದರೆ ಆತ್ಮಕ್ಕೆ ಹೇಗೆ ಶಾಂತಿ ಸಿಗಲು ಸಾಧ್ಯ ಎಂದು ಯಾರೂ ಹೇಳುವುದಿಲ್ಲ. ಅರೆ, ನೀವೇ ಸ್ವಯಂ Omshanti ಎಂದು ಹೇಳುತ್ತೀರಾ, ಅಂದರೆ ನನ್ನ ಸ್ವಧರ್ಮವೇ ಶಾಂತಿಯಾಗಿದೆ ಎಂದು ನೀವು ಸ್ವಯಂ ಹೇಳುತ್ತೀರಾ. ಪುನಃ ಶಾಂತಿಯನ್ನು ಏಕೆ ಬೇಡುತ್ತೀರಾ? ನೀವು ಸ್ವಯಂ ಅನ್ನು ಆತ್ಮ ಅನ್ನುವುದನ್ನು ಮರೆತು ಬಿಡುತ್ತೀರಾ. ನಾನು ಆತ್ಮ ಆಗಿದ್ದೇನೆ ಅನ್ನುವುದನ್ನು ಮರೆತು ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ. ಆತ್ಮರಾದ ನಾವೆಲ್ಲರೂ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಶಾಂತಿಧಾಮದ ನಿವಾಸಿಗಳಾದ ನಮಗೆ ಈ ಜಗತ್ತಿನಲ್ಲಿ ಶಾಂತಿ ಎಲ್ಲಿಂದ ಸಿಗಲು ಸಾಧ್ಯ? ಅಶರೀರಿ ಆದಾಗ ಮಾತ್ರ ನಮಗೆ ಶಾಂತಿ ಸಿಗುತ್ತದೆ. ಶರೀರದಲ್ಲಿ ಆತ್ಮ ಇದೆ. ಆತ್ಮ ಶರೀರದಲ್ಲಿ ಇದ್ದಾಗ ಆತ್ಮ ಮಾತನಾಡಬೇಕಾಗುತ್ತದೆ. ಆತ್ಮರಾದ ನಾವು ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಶಾಂತಿಧಾಮದಿಂದ ಇಲ್ಲಿಗೆ ಬಂದಿದ್ದೇವೆ. ರಾವಣ ನಮ್ಮ ಶತ್ರು ಆಗಿದ್ದಾನೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾವಾಗಿನಿಂದ ರಾವಣ ನಮಗೆ ಶತ್ರು ಆದರು, ರಾವಣ ಯಾವಾಗ ನಮ್ಮ ಶತ್ರು ಆಗುತ್ತಾನೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ದೊಡ್ಡ ದೊಡ್ಡ ವಿದ್ವಾನ್ ಪಂಡಿತರು ಒಬ್ಬರೂ ಕೂಡ ರಾವಣ ಯಾರಾಗಿದ್ದಾರೆ, ರಾವಣನ ಮೂರ್ತಿಯನ್ನು ಏಕೆ ನಿರ್ಮಾಣ ಮಾಡಿ ಸುಡುತ್ತಾರೆ ಅನ್ನುವುದನ್ನು ಅರ್ಥ ಮಾಡಿಕೊಂಡಿಲ್ಲ. ಜನ್ಮ ಜನ್ಮಾಂತರದಿಂದ ರಾವಣನನ್ನು ಸುಡುತ್ತಾ ಬಂದಿದ್ದಾರೆ. ಆದರೆ ಯಾರಿಗೂ ರಾವಣನ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ರಾವಣ ಯಾರಾಗಿದ್ದಾರೆ ಎಂದು ನೀವು ಯಾರನ್ನಾದರೂ ಕೇಳಿ, ರಾವಣ ಯಾರಾಗಿದ್ದಾರೆ ಎಂದು ನೀವು ಯಾರನ್ನಾದರೂ ಕೇಳಿದರೆ ಅವರು ಹೇಳುತ್ತಾರೆ, ಇದೆಲ್ಲ ನಿಮ್ಮ ಕಲ್ಪನೆ ಆಗಿದೆ ಎಂದು. ಏಕೆಂದರೆ ರಾವಣನ ಬಗ್ಗೆ ಅವರಿಗೆ ಗೊತ್ತೇ ಇಲ್ಲ. ರಾವಣನ ಬಗ್ಗೆ ಗೊತ್ತಿಲ್ಲ ಅಂದ ಮೇಲೆ ಅವರು ಹೇಗೆ ಪ್ರತಿಕ್ರಿಯೆಯನ್ನು ನೀಡಲು ಸಾಧ್ಯ? ಶಾಸ್ತ್ರದಲ್ಲೂ ಕೂಡ ಇದೆ, ಹೇ ರಾಮ, ಈ ಸಂಸಾರ ನಿರ್ಮಾಣ ಆಗೇ ಇಲ್ಲ, ಈ ಸಂಸಾರ ಎಲ್ಲರ ಕಲ್ಪನೆ ಆಗಿದೆ, ಅಂದರೆ ಇದೆಲ್ಲವೂ ಕಲ್ಪನೆ ಆಗಿದೆ ಎಂದು ಶಾಸ್ತ್ರದಲ್ಲಿ ಇದೆ. ಈ ರೀತಿ ಅನೇಕರು ಹೇಳುತ್ತಾರೆ. ಈಗ ಕಲ್ಪನೆ ಅನ್ನುವ ಶಬ್ದದ ಅರ್ಥ ಏನಾಗಿದೆ? ಜಗತ್ತಿನ ಜನ ಹೇಳುತ್ತಾರೆ ಇದು ಸಂಕಲ್ಪದ ಜಗತ್ತಾಗಿದೆ.
ಯಾರು ಎಂತಹ ಸಂಕಲ್ಪವನ್ನು ಮಾಡುತ್ತಾರೋ ಅದೇ ರೀತಿ ಆಗುತ್ತಾ ಹೋಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಯಾವ ಮಾತಿನ ಅರ್ಥವೂ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಇಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಕೆಲವರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಅಂತವರಿಗೆ ಪರಮಾತ್ಮ ತಂದೆಯ ಸ್ವಂತ ಮಕ್ಕಳು ಎಂದು ಕರೆಯಲಾಗುತ್ತದೆ. ಮತ್ತು ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಂತವರಿಗೆ ಮಲಮಕ್ಕಳು ಎಂದು ಕರೆಯಲಾಗುತ್ತದೆ. ಮಲಮಕ್ಕಳು ಎಂದೂ ತಂದೆಯ ಆಸ್ತಿಗೆ ಅಧಿಕಾರಿಯಾಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಬಳಿ ಸ್ವಂತ ಮಕ್ಕಳೂ ಕೂಡ ಇದ್ದಾರೆ, ಮಲಮಕ್ಕಳೂ ಕೂಡ ಇದ್ದಾರೆ. ಸ್ವಂತ ಮಕ್ಕಳು ಪರಮಾತ್ಮ ತಂದೆಯ ಶ್ರೀಮತದಂತೆ ಸಂಪೂರ್ಣ ನಡೆದುಕೊಳ್ಳುತ್ತಾರೆ. ಮಲಮಕ್ಕಳು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಮತದಂತೆ ನಡೆಯುತ್ತಿಲ್ಲ ಅಂದರೆ ನೀವು ರಾವಣನ ಮತದಂತೆ ನಡೆಯುತ್ತಿದ್ದೀರಾ. ರಾಮ ಮತ್ತು ರಾವಣ ಅನ್ನುವ ಎರಡು ಶಬ್ದ ಇದೆ ತಾನೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ ಎಂದು ಕರೆಯಲಾಗುತ್ತದೆ. ಈಗ ಇದು ಸಂಗಮ ಯುಗ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಪರಮಾತ್ಮ ಶಿವತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ನೀವು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಿ. ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಿರಿ ಎಂದು ನೀವು ಜಗತ್ತಿನ ಜನರಿಗೆ ಹೇಳಿದರೆ ಅವರು ಹೇಳುತ್ತಾರೆ, ಯಾವ ಮತದಂತೆ ನಡೆಯಬೇಕು ಎಂದು. ಪರಮಾತ್ಮ ತಂದೆ ಪವಿತ್ರರಾಗಿ ಎಂದು ನಮಗೆ ಶ್ರೀಮತವನ್ನು ನೀಡುತ್ತಾರೆ. ನೀವು ಪವಿತ್ರರಾಗಿ ಎಂದು ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುತ್ತಿದ್ದಾರೆ ಎಂದು ನೀವು ಜಗತ್ತಿನ ಜನರಿಗೆ ಹೇಳಿದರೆ ಜಗತ್ತಿನ ಜನ ಹೇಳುತ್ತಾರೆ, ನಾವು ಪವಿತ್ರರಾಗಿ ಇದ್ದರೆ ನಮ್ಮ ಪತಿಯ ಮಾತನ್ನು ಕೇಳಲು ನಮಗೆ ಸಾಧ್ಯ ಆಗುವುದಿಲ್ಲ. ನಮ್ಮ ಪತಿಯ ಮಾತನ್ನು ನಾವು ಕೇಳದೇ ಇದ್ದರೆ ಯಾರ ಮಾತನ್ನು ಕೇಳಬೇಕು ಅಂದರೆ ನಮ್ಮ ಪತಿಯ ಮಾತಿನಂತೆ ನಾವು ನಡೆದುಕೊಳ್ಳದೇ ಇದ್ದರೆ ಯಾರ ಮಾತಿನಂತೆ ನಡೆದುಕೊಳ್ಳಬೇಕು ಎಂದು ಜನ ಕೇಳುತ್ತಾರೆ. ಏಕೆಂದರೆ ನಮ್ಮ ಪತಿ ನಮಗೆ ಪರಮೇಶ್ವರ ಆಗಿದ್ದಾರೆ ಎಂದು ಅವರು ಹೇಳುತ್ತಾರೆ. ಭಾರತದ ನಿವಾಸಿಗಳಿಗೆ ನಿಮ್ಮ ಪತಿಯೇ ನಿಮಗೆ ಪರಮೇಶ್ವರ ಆಗಿದ್ದಾರೆ ಅನ್ನುವ ಮಾತನ್ನು ಕಲಿಸುತ್ತಾರೆ. ನಿಮ್ಮ ಪತಿ ನಿಮಗೆ ಗುರು ಆಗಿದ್ದಾರೆ, ನಿಮ್ಮ ಪತಿ ನಿಮಗೆ ಈಶ್ವರ ಆಗಿದ್ದಾರೆ, ನಿಮ್ಮ ಪತಿಯೇ ನಿಮಗೆ ಸರ್ವಸ್ವ ಆಗಿದ್ದಾರೆ ಎಂದು ಭಾರತದಲ್ಲಿ ಹೇಳಿಕೊಡುತ್ತಾರೆ. ಆದರೆ ಯಾರು ಪತಿಯನ್ನು ಪರಮೇಶ್ವರ ಎಂದು ತಿಳಿದುಕೊಳ್ಳುವುದಿಲ್ಲ. ಮದುವೆ ನಡೆಯುವ ಸಮಯದಲ್ಲಿ ಪತಿಯೇ ನಿಮಗೆ ಪರಮೇಶ್ವರ ಎಂದು ಹೇಳಿಕೊಟ್ಟಾಗ ಹೌದು ಎಂದು ಎಲ್ಲರೂ ಸ್ವೀಕಾರ ಮಾಡುತ್ತಾರೆ. ಆದರೆ ನಮ್ಮ ಪತಿ ನಮಗೆ ಪರಮೇಶ್ವರ ಆಗಿದ್ದಾರೆ ಎಂದು ಯಾರು ಮನಪೂರ್ವಕವಾಗಿ ಒಪ್ಪಿಕೊಳ್ಳುವುದಿಲ್ಲ. ಪುನಃ ಗುರುಗಳ ಬಳಿ ಮಂದಿರಕ್ಕೆ ಹೋಗುತ್ತಾರೆ. ಪತಿ ಹೇಳುತ್ತಾರೆ, ನೀವು ಹೊರಗಡೆ ಹೋಗಬೇಡಿ, ನಾನು ನಿಮಗೋಸ್ಕರ ರಾಮನ ಮೂರ್ತಿಯನ್ನು ಮನೆಯಲ್ಲೇ ನಿರ್ಮಾಣ ಮಾಡಿ ಕೊಡುತ್ತೇನೆ. ಪುನಃ ನೀವು ಅಯೋಧ್ಯೆಗೆ ಹೋಗಿ ಏಕೆ ಅಲೆದಾಡುತ್ತೀರಾ ಎಂದು ಪತ್ನಿಗೆ ಪತಿ ಕೇಳುತ್ತಾರೆ. ಆದರೆ ಪತ್ನಿಯರು ಪತಿಯ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ಪೆಟ್ಟಾಗಿದೆ. ಅವಶ್ಯವಾಗಿ ಭಕ್ತಿ ಮಾರ್ಗದಲ್ಲಿ ಪೆಟ್ಟನ್ನು ತಿನ್ನುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಪೆಟ್ಟನ್ನು ತಿಂದರೂ ಕೂಡ ಪತಿಯ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ.
ಮಹಿಳೆಯರು ತಿಳಿದುಕೊಳ್ಳುತ್ತಾರೆ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಇದೆ ಎಂದು. ಆಗ ಅವರ ಪತಿ ಅವರಿಗೆ ಹೇಳುತ್ತಾರೆ, ನೀವು ರಾಮನನ್ನು ನೆನಪು ಮಾಡಬೇಕು ಎಂದು ಬಯಸುತ್ತೀರೋ ಅಥವಾ ಮಂದಿರವನ್ನು ನೆನಪು ಮಾಡಬೇಕು ಎಂದು ಬಯಸುತ್ತೀರೋ? ನಿಮಗೆ ಮಂದಿರ ಬೇಕು ಅಥವಾ ರಾಮ ಬೇಕು ಎಂದು ಪತಿ ಕೇಳಿದರೂ ಕೂಡ ಪತ್ನಿಯರು ಆ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಹೇ ಭಗವಂತ ತಂದೆ, ನೀವು ಬಂದು ನಮಗೆ ಸದ್ಗತಿಯನ್ನು ನೀಡಿ ಎಂದು ಹೇಳುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಒಬ್ಬರೇ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಒಳ್ಳೆಯದು. ಪರಮಾತ್ಮ ತಂದೆ ಯಾವಾಗ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ರಾವಣ ನಿಮ್ಮೆಲ್ಲರ ಶತ್ರು ಆಗಿದ್ದಾನೆ. ಈ ರಾವಣ ಎಷ್ಟೊಂದು ಅದ್ಭುತ ಆಗಿದ್ದಾನೆ ನೋಡಿ. ಪ್ರತಿ ವರ್ಷ ರಾವಣನನ್ನು ಸುಡುತ್ತಾರೆ, ಆದರೆ ರಾವಣ ಸಾಯುವುದೇ ಇಲ್ಲ. ಅಂದ ಮೇಲೆ ರಾವಣ ಕೂಡ ಅದ್ಭುತ ಆಗಿದ್ದಾನೆ. ರಾವಣ ಅಂದರೆ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಮಗೆ ಬೇಹದ್ದಿನ ತಂದೆಯ ಮೂಲಕ ಆಸ್ತಿ ಸಿಗುತ್ತಾ ಇದೆ. ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ, ಆದರೆ ಶಿವ ತಂದೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಗೌರ್ಮೆಂಟ್ನವರಿಗೂ ಕೂಡ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ಶಿವ ತಂದೆ ಭಗವಂತ ಆಗಿದ್ದಾರೆ. ಆ ಭಗವಂತ ತಂದೆ ಕಲ್ಪ ಕಲ್ಪದಲ್ಲೂ ಬಂದು ಭಾರತವನ್ನು ನರಕದಿಂದ ಸ್ವರ್ಗವನ್ನಾಗಿ ಮಾಡುತ್ತಾರೆ. ಕಲ್ಪ ಕಲ್ಪದಲ್ಲೂ ಪರಮಾತ್ಮ ತಂದೆಯಾದ ಶಿವ ತಂದೆ ಬಂದು ಭಾರತದಲ್ಲಿರುವಂತಹ ನರಕದ ನಿವಾಸಿಗಳನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಬಡವರನ್ನು ಶ್ರೀಮಂತರನ್ನಾಗಿ ಮಾಡುತ್ತಾರೆ. ಪತಿತರಿಂದ ಎಲ್ಲರನ್ನೂ ಪಾವನರನ್ನಾಗಿ ಮಾಡುತ್ತಾರೆ. ಅದೇ ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಈ ಕಲಿಯುಗದಲ್ಲೇ ಇದ್ದಾರೆ. ಯೇಸು ಕ್ರಿಸ್ತನ ಆತ್ಮ ಕೂಡ ಯಾವುದೋ ಒಂದು ಜನ್ಮವನ್ನು ಪಡೆದುಕೊಂಡು ಯಾವುದೋ ರೂಪದಲ್ಲಿ ಈ ಕಲಿಯುಗದಲ್ಲೇ ಇದೆ. ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಒಬ್ಬ ಪರಮಾತ್ಮ ತಂದೆ ದೊಡ್ಡ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಅಂದ ಮೇಲೆ ವಾಸ್ತವದಲ್ಲಿ ಭಾರತದಲ್ಲೇ ಪರಮಾತ್ಮ ತಂದೆಯ ಭಕ್ತಿಯನ್ನು ಮಾಡಬೇಕು. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವುದಕ್ಕೋಸ್ಕರ ಬರುತ್ತಾರೆ. ಅಂದ ಮೇಲೆ ವಾಸ್ತವದಲ್ಲಿ ಪರಮಾತ್ಮ ತಂದೆಯ ಭಕ್ತಿಯನ್ನೇ ಮಾಡಬೇಕು. ಏಕೆಂದರೆ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಆ ನಿರಾಕಾರ ತಂದೆ ಈ ಸಾಕಾರ ಜಗತ್ತಿನಲ್ಲಂತೂ ಇರುವುದಿಲ್ಲ. ಪರಮಾತ್ಮ ತಂದೆ ಮೇಲಿದ್ದಾರೆ ಎಂದು ತಿಳಿದುಕೊಂಡು ಸದಾ ಪರಮಾತ್ಮ ತಂದೆಯನ್ನು ಮೇಲೆ ನೆನಪು ಮಾಡುತ್ತಾರೆ. ಶ್ರೀಕೃಷ್ಣ ಮೇಲಿದ್ದಾರೆ ಎಂದು ಯಾರೂ ತಿಳಿದುಕೊಳ್ಳುವುದಿಲ್ಲ. ಇನ್ನು ಉಳಿದ ಎಲ್ಲಾ ವ್ಯಕ್ತಿಗಳನ್ನು ಈ ಸಾಕಾರ ಜಗತ್ತಿನಲ್ಲಿ ಕೆಳಗಡೆ ನೆನಪು ಮಾಡುತ್ತಾರೆ. ಶ್ರೀಕೃಷ್ಣನನ್ನು ಕೂಡ ಈ ಸಾಕಾರ ಜಗತ್ತಿನಲ್ಲಿ ಕೆಳಗೆ ನೆನಪು ಮಾಡುತ್ತಾರೆ. ಈಗ ಮಕ್ಕಳಾದ ನೀವು ಯಥಾರ್ಥವಾಗಿ ತಂದೆಯನ್ನು ನೆನಪು ಮಾಡುತ್ತೀರಾ. ನಿಮ್ಮ ನೆನಪು ಯಥಾರ್ಥವಾದ ನೆನಪಾಗಿದೆ. ನೀವೀಗ ಸ್ವಯಂ ಅನ್ನು ಈ ದೇಹದಿಂದ ಭಿನ್ನ ಆದಂತಹ ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮಗೆ ಯಾರ ದೇಹದ ನೆನಪೂ ಬರಬಾರದು. ನಾವೀಗ ಯಾವ ದೇಹದಾರಿಯನ್ನೂ ನೆನಪು ಮಾಡಬಾರದು ಅನ್ನುವ ಮಾತಿನ ಬಗ್ಗೆ ನಮಗೆ ಗಮನ ಇರಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ನಮ್ಮನ್ನು ಇಡೀ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಸಂಪೂರ್ಣ ಸಮುದ್ರ, ಸಂಪೂರ್ಣ ಭೂಮಿ, ಸಂಪೂರ್ಣ ಆಕಾಶಕ್ಕೆ ಪರಮಾತ್ಮ ತಂದೆ ನಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ಈಗ ಈ ಜಗತ್ತನ್ನು ಎಷ್ಟೊಂದು ತುಂಡು ತುಂಡು ಮಾಡಿದ್ದಾರೆ ಅಂದರೆ ಈ ಜಗತ್ತಿನಲ್ಲಿ ಎಷ್ಟೊಂದು ಪಾರ್ಟಿಷನ್ ಆಗಿದೆ. ಒಂದು ದೇಶದವರ ಜಾಗಕ್ಕೆ ಇನ್ನೊಬ್ಬರು ಹೋಗಲು ಸಾಧ್ಯ ಇಲ್ಲ, ಅಂದರೆ ಒಬ್ಬರ ಸ್ಥಾನಕ್ಕೆ ಇನ್ನೊಬ್ಬರು ಹೋಗುವಂತೆ ಇಲ್ಲ. ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ, ಎಲ್ಲರೂ ತಂದೆಯೇ ಆಗಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಎಲ್ಲರೂ ಹೇಳುತ್ತಾರೆ ಹಿಂದೂಗಳು ಮತ್ತು ಚೀನಿಗಳು ಸೋದರ ಸೋದರರಾಗಿದ್ದಾರೆ, ಹಿಂದೂಗಳು ಮತ್ತು ಮುಸಲ್ಮಾನರು ಸೋದರ ಸೋದರರಾಗಿದ್ದಾರೆ ಎಂದು. ಆದರೆ ಈ ಶಬ್ದದ ಅರ್ಥ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಹಿಂದೂ ಮತ್ತು ಮುಸಲ್ಮಾನ್ಗಳು ಸೋದರ ಸೋದರಿಯರು ಎಂದು ಎಂದೂ ಹೇಳುವುದಿಲ್ಲ. ಹಿಂದೂಗಳು ಮತ್ತು ಮುಸಲ್ಮಾನರು ಸೋದರ ಸೋದರರು ಎಂದು ಹೇಳುತ್ತಾರೆ. ಏಕೆಂದರೆ ಆತ್ಮರಾದ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಆದರೆ ಈ ಜ್ಞಾನದ ಮಾತನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಶಾಸ್ತ್ರದಲ್ಲಿ ಏನೆಲ್ಲಾ ಮಾತನ್ನು ಜನ ಕೇಳುತ್ತಾರೋ, ಶಾಸ್ತ್ರದಲ್ಲಿ ಕೇಳುವಂತಹ ಪ್ರತಿಯೊಂದು ಮಾತು ಸತ್ಯ ಆಗಿದೆ ಎಂದು, ಎಲ್ಲಾ ಮಾತಿಗೂ ಸತ್ಯವಾದ ಮಾತು ಎಂದು ಜನ ಹೇಳುತ್ತಿರುತ್ತಾರೆ. ಆದರೆ ಯಾವ ಮಾತಿನ ಬಗ್ಗೆಯೂ ಜನರಿಗೆ ಸ್ವಲ್ಪ ಕೂಡ ಅರ್ಥ ಗೊತ್ತಿಲ್ಲ. ವಾಸ್ತವದಲ್ಲಿ ಇದೆಲ್ಲ ಅಸತ್ಯ ಮಾತಾಗಿದೆ, ಸುಳ್ಳು ಮಾತಾಗಿದೆ. ಸತ್ಯದ ಜಗತ್ತಿನಲ್ಲಿ ಎಲ್ಲರೂ ಸತ್ಯವನ್ನೇ ಹೇಳುತ್ತಾರೆ. ಈ ಕಲಿಯುಗದಲ್ಲಿ ಎಲ್ಲರೂ ಅಸತ್ಯ ಮಾತನ್ನೇ ಮಾತನಾಡುತ್ತಾರೆ. ನೀವು ಯಾರಿಗಾದರೂ ನೀವು ಸುಳ್ಳನ್ನು ಹೇಳುತ್ತಿದ್ದೀರಾ, ಅಸತ್ಯ ಮಾತನ್ನು ಮಾತನಾಡುತ್ತಿದ್ದೀರಾ ಎಂದು ಹೇಳಿದರೆ ಅವರಿಗೆ ಸಿಟ್ಟು ಬರುತ್ತದೆ. ನೀವು ಸತ್ಯವನ್ನು ಹೇಳುತ್ತೀರಾ. ನೀವು ಸತ್ಯವನ್ನು ಹೇಳಿದ ತಕ್ಷಣ ಕೆಲವರು ನಿಮಗೆ ನಿಂದನೆಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಈಗ ಪರಮಾತ್ಮ ತಂದೆಯ ಬಗ್ಗೆ ಬ್ರಾಹ್ಮಣ ಆತ್ಮರಾದ ನಿಮಗೆ ಮಾತ್ರ ಗೊತ್ತಿದೆ. ಮಕ್ಕಳಾದ ನೀವು ಈಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಈ ಪಂಚತತ್ವ ಕೂಡ ಈಗ ತಮೋ ಪ್ರಧಾನ ಆಗಿದೆ. ವರ್ತಮಾನ ಸಮಯದಲ್ಲಿ ಮನುಷ್ಯರು ಭೂತಗಳ ಪೂಜೆಯನ್ನು ಮಾಡುತ್ತಾರೆ. ಜಗತ್ತಿನ ಜನ ಭೂತಗಳನ್ನೇ ನೆನಪು ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಭೂತಗಳನ್ನು ನೀವು ನೆನಪು ಮಾಡಬೇಡಿ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಒಬ್ಬ ತಂದೆಯ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಿ. ಈಗ ನೀವು ಆತ್ಮ ಅಭಿಮಾನಿಯಾಗಬೇಕು. ಎಷ್ಟು ಜಾಸ್ತಿ ಸಮಯ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಜ್ಞಾನದ ಮೂರನೇ ನೇತ್ರ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ನೀವೀಗ ವಿಕರ್ಮಾಜೀತರಾಗಬೇಕು. ಸತ್ಯುಗದಲ್ಲಿ ವಿಕರ್ಮಾಜೀತ ಸಂವತ್ಸರ ಇರುತ್ತದೆ. ಈ ಕಲಿಯುಗದಲ್ಲಿ ವಿಕ್ರಮ ಸಂವತ್ಸರ ಇದೆ, ಅಂದರೆ ವಿಕರ್ಮದ ಸಂವತ್ಸರ ಇದೆ. ನೀವೀಗ ಯೋಗದ ಶಕ್ತಿಯ ಮೂಲಕ ವಿಕರ್ಮದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ.
ಭಾರತದ ಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಭಾರತದ ಯೋಗದ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಸನ್ಯಾಸಿಗಳು ವಿದೇಶಕ್ಕೆ ಹೋಗಿ ಹೇಳುತ್ತಾರೆ, ನಾವು ನಿಮಗೆ ಭಾರತದ ಯೋಗವನ್ನು ಕಲಿಸಲು ಬಂದಿದ್ದೇವೆ ಎಂದು. ಆದರೆ ಸನ್ಯಾಸಿಗಳು ಕಲಿಸುವಂತಹ ಯೋಗ ಹಠಯೋಗ ಆಗಿದೆ ಎಂದು ಯಾರಿಗೂ ಗೊತ್ತಿಲ್ಲ. ಹಠಯೋಗಿಗಳಾದಂತಹ ಸನ್ಯಾಸಿಗಳು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ನೀವು ರಾಜಋಷಿಗಳಾಗಿದ್ದೀರಾ. ಜಗತ್ತಿನಲ್ಲಿರುವ ಸನ್ಯಾಸಿಗಳು ಹದ್ದಿನ ಸನ್ಯಾಸಿಗಳಾಗಿದ್ದಾರೆ. ನೀವು ಬೇಹದ್ದಿನ ಸನ್ಯಾಸಿಗಳಾಗಿದ್ದೀರಾ. ಆ ಸನ್ಯಾಸಿಗಳಿಗೂ ನಿಮಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಇದೆಲ್ಲ ಹೊಸ ಮಾತಾಗಿದೆ. ಹೊಸಬರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಹೊಸಬರಿಗೆ ಪರಮಾತ್ಮ ತಂದೆಯ ಮಿಲನವನ್ನು ಮಾಡಲು ಅನುಮತಿಯನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಹೊಸಬರಿಗೆ ಅನುಮತಿಯನ್ನು ನೀಡುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆಯ ಸಭೆ ಇಂದ್ರ ಸಭೆಯಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಸತ್ಯಯುಗದಲ್ಲಿ ನೀವು ಪಾರಸ ಬುದ್ಧಿಯವರಾಗಿರುತ್ತೀರಾ. ಈಗ ಇದು ಸಂಗಮ ಯುಗ ಆಗಿದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಕಲ್ಲಿನಿಂದ ಪಾರಸದ ಸಮಾನ ಮಾಡಲು ಸಾಧ್ಯ ಇಲ್ಲ. ನೀವೀಗ ಇಲ್ಲಿಗೆ ಬಂದಿರುವುದೇ ಪಾರಸ ಬುದ್ಧಿಯವರಾಗುವುದಕ್ಕೋಸ್ಕರ. ಅವಶ್ಯವಾಗಿ ಭಾರತ ಚಿನ್ನದ ಪಕ್ಷಿಯಾಗಿತ್ತು. ಭಾರತ ಚಿನ್ನದ ಪಕ್ಷಿಯಾಗಿದ್ದಾಗ ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಈ ಲಕ್ಷ್ಮೀನಾರಾಯಣರು ಯಾವಾಗ ಭಾರತದಲ್ಲಿ ರಾಜ್ಯವನ್ನು ಆಳುತ್ತಿದ್ದರು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಇಂದಿನಿಂದ 5000 ವರ್ಷದ ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಪುನಃ ಈ ಲಕ್ಷ್ಮೀನಾರಾಯಣರು ಎಲ್ಲಿಗೆ ಹೋದರು? ಅವಶ್ಯವಾಗಿ ಈ ಲಕ್ಷ್ಮೀನಾರಾಯಣರು 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಈಗ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಪುನಃ ಪರಮಾತ್ಮ ತಂದೆಯ ಮೂಲಕ ನೀವು ಸತೋ ಪ್ರಧಾನ ಆತ್ಮರಾಗುತ್ತಿದ್ದೀರಾ. ಸತತ್ವಂ ಅಂದರೆ ಹೇಗೆ ತಮೋ ಪ್ರಧಾನ ಆತ್ಮ ಆದಂತಹ ಬ್ರಹ್ಮ ತಂದೆ ಪುನಃ ಸತೋ ಪ್ರಧಾನ ಆಗಿ ನಾರಾಯಣ ಆಗುತ್ತಿದ್ದಾರೋ, ಅದೇ ರೀತಿ ತಮೋ ಪ್ರಧಾನ ಆತ್ಮರಾದ ನೀವೆಲ್ಲರೂ ಸತೋ ಪ್ರಧಾನ ದೇವತೆಗಳಾಗುತ್ತಿದ್ದೀರಾ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾವ ಸಾಧು ಸಂತರು ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಭಕ್ತಿ ಮಾರ್ಗ ಇದೆ, ಇದು ಜ್ಞಾನ ಮಾರ್ಗ ಆಗಿದೆ. ಮಕ್ಕಳಾದ ನಿಮ್ಮ ಬಳಿ ಬಹಳ ಒಳ್ಳೆಯ ಗೀತೆಗಳಿವೆ. ಆ ಗೀತೆಗಳನ್ನು ಕೇಳಿದರೆ ನಿಮಗೆ ರೋಮಾಂಚನ ಆಗುತ್ತದೆ. ಗೀತೆಯನ್ನು ಕೇಳಿದಾಗ ತಕ್ಷಣ ಖುಷಿಯ ನಶೆ ಏರುತ್ತದೆ. ಪುನಃ ಆ ನಶೆ ಸ್ಥಿರವಾಗಿ ಇರಬೇಕು. ಇದು ಜ್ಞಾನದ ಅಮೃತ ಆಗಿದೆ. ಜಗತ್ತಿನ ಜನ ಶರಾಬನ್ನು ಕುಡಿಯುತ್ತಾರೆ. ಡ್ರಿಂಕ್ಸ್ ಅನ್ನು ಮಾಡಿದಾಗ ಜನರಿಗೆ ನಶೆ ಏರುತ್ತದೆ. ಅದೇ ರೀತಿ ಇದು ಜ್ಞಾನದ ಅಮೃತ ಆಗಿದೆ. ಜ್ಞಾನಾಮೃತವನ್ನು ಕುಡಿದರೂ ಕೂಡ ಮಕ್ಕಳಿಗೆ ಅಷ್ಟೊಂದು ನಶೆ ಏರುವುದಿಲ್ಲ. ಮಕ್ಕಳಿಗೆ ಸದಾ ಜ್ಞಾನಾಮೃತದ ನಶೆ ಏರಿರಬೇಕು. ನೀವೀಗ ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಎಷ್ಟೊಂದು ಖುಷಿ ಪಡುತ್ತೀರಾ. ನಿಮಗೆ ಗೊತ್ತಿದೆ, ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪುನಃ ಶ್ರೇಷ್ಠಾಚಾರಿ ದೇವತೆಗಳಾಗುತ್ತಿದ್ದೇವೆ. ಅಂದ ಮೇಲೆ ಈ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ಬುದ್ಧಿಯೋಗ ಸದಾ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಈ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ನಿಮ್ಮ ಬುದ್ಧಿಯೋಗ ಸದಾ ತಂದೆ ನೀಡುತ್ತಿರುವ ಆಸ್ತಿಯ ಜೊತೆಗೆ ಜೋಡಣೆ ಆಗಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ವಿಕರ್ಮಾಜೀತರಾಗುವುದಕ್ಕೋಸ್ಕರ ಯೋಗದ ಶಕ್ತಿಯ ಮೂಲಕ ವಿಕರ್ಮದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಈ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ಬುದ್ಧಿಯೋಗ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಈ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ತಂದೆ ನೀಡುತ್ತಿರುವ ಆಸ್ತಿಯ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಿರಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಆಸ್ತಿಗೆ ಸಂಪೂರ್ಣ ಅಧಿಕಾರಿಗಳಾಗಬೇಕು. ಅಂದರೆ ತಂದೆಯ ಆಸ್ತಿಯ ಸಂಪೂರ್ಣ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಗೆ ಸ್ವಂತ ಮಕ್ಕಳಾಗಬೇಕು. ಒಬ್ಬ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡು ನಂತರ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಇಂದಿನ ವರದಾನ ಆಗಿದೆ. ದಿವ್ಯ ಬುದ್ಧಿಯ ಲಿಫ್ಟ್ನ ಮೂಲಕ ಮೂರು ಲೋಕದ ಯಾತ್ರೆಯನ್ನು ಮಾಡುವಂತಹ ಸಹಜ ಯೋಗಿಗಳಾಗಿ ಸಂಗಮ ಯುಗದಲ್ಲಿ ಎಲ್ಲಾ ಮಕ್ಕಳಿಗೂ ದಿವ್ಯ ಬುದ್ಧಿಯ ಲಿಫ್ಟ್ ಪ್ರಾಪ್ತಿಯಾಗುತ್ತದೆ. ಈ ಅದ್ಭುತವಾದ ಲಿಫ್ಟ್ನ ಮೂಲಕ ಮೂರು ಲೋಕದಲ್ಲಿ ಎಲ್ಲಿಗೆ ಬೇಕೋ ಅಲ್ಲಿಗೆ ನೀವು ಹೋಗಬಹುದು. ಕೇವಲ ಸ್ಮೃತಿಯ ಸ್ವಿಚ್ ಅನ್ನು ಆನ್ ಮಾಡಿ, ಆಗ ಸೆಕೆಂಡ್ನಲ್ಲಿ ಮೂರು ಲೋಕದಲ್ಲಿ ಯಾವ ಲೋಕಕ್ಕೆ ಬೇಕಾದರೂ ಹೋಗಬಹುದು ಮತ್ತು ಎಷ್ಟು ಸಮಯ ಯಾವ ಲೋಕದಲ್ಲಿ ಇರುವ ಅನುಭವವನ್ನು ಮಾಡಬೇಕು ಎಂದು ಬಯಸುತ್ತೀರೋ ಅಷ್ಟು ಸಮಯ ಆ ಲೋಕದಲ್ಲಿ ನೀವು ಸ್ಥಿತ ಆಗಬಹುದು. ಈ ಲಿಫ್ಟ್ ಅನ್ನು ಯೂಸ್ ಮಾಡಿಕೊಳ್ಳುವುದಕ್ಕೋಸ್ಕರ ಅಮೃತ ವೇಳೆಯ ಸಮಯದಲ್ಲೇ ಬಹಳಷ್ಟು ಜಾಗೃತರಾಗಿದ್ದು ಸ್ಮೃತಿಯ ಸ್ವಿಚ್ ಅನ್ನು ಯಥಾರ್ಥ ರೀತಿಯಲ್ಲಿ ಸೆಟ್ ಮಾಡಿಕೊಳ್ಳಿ. ಅಧಿಕಾರಿಗಳಾಗಿ ಈ ಲಿಫ್ಟ್ ಅನ್ನು ಕಾರ್ಯದಲ್ಲಿ ತೊಡಗಿಸಿ, ಆಗ ಸಹಜ ಯೋಗಿಗಳಾಗುತ್ತೀರಾ ಮತ್ತು ಪರಿಶ್ರಮ ಸಮಾಪ್ತಿಯಾಗುತ್ತದೆ. ಅಂದರೆ ಪರಿಶ್ರಮದಿಂದ ಮುಕ್ತ ಆಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಮನಸ್ಸನ್ನು ಸದಾ ಖುಷಿಯಲ್ಲಿ ಇಟ್ಟುಕೊಳ್ಳಬೇಕು. ಇದೇ ಜೀವನದಲ್ಲಿ ಬದುಕುವಂತಹ ಕಲೆಯಾಗಿದೆ. ಜೀವನದಲ್ಲಿ ಬದುಕುವಂತಹ ಕಲೆಯನ್ನು ಕಲಿಯುವುದಕ್ಕೋಸ್ಕರ ಮನಸ್ಸನ್ನು ಸದಾ ಖುಷಿಯಲ್ಲಿ ಇಟ್ಟುಕೊಳ್ಳಬೇಕು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಏಕಾಂತವಾಸಿಯಾಗುವಂತಹ ಶಬ್ದದ ಡಬ್ಬಲ್ ಅರ್ಥ ಅಂದರೆ ಕೇವಲ ಬಾಹ್ಯ ರೂಪದಲ್ಲಿ ಏಕಾಂತದಲ್ಲಿ ಇದ್ದರೆ ಸಾಕಾಗುವುದಿಲ್ಲ, ಆದರೆ ಒಬ್ಬ ತಂದೆಯ ಪ್ರೀತಿಯ ಆಳದಲ್ಲಿ ಸಮಾವೇಶ ಆಗುವುದೇ ಏಕಾಂತ ಆಗಿದೆ. ಇಲ್ಲದಿದ್ದರೆ ಕೇವಲ ಬಾಹ್ಯ ರೂಪದಲ್ಲಿ ಏಕಾಂತದಲ್ಲಿ ಇದ್ದರೆ ನಿಮಗೆ ಬೇಜಾರಾಗುತ್ತದೆ. ಒಬ್ಬ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗದೆ ಕೇವಲ ಬಾಹ್ಯ ರೂಪದಲ್ಲಿ ಶಬ್ದದಿಂದ ದೂರಾಗಿ ಏಕಾಂತದಲ್ಲಿ ಇದ್ದಾಗ ನಿಮಗೆ ಬೇಸರದ ಅನುಭವ ಆಗುತ್ತದೆ.
ನಂತರ ಪುನಃ ನೀವು ಹೇಳುತ್ತೀರಾ, ಈ ದಿನವನ್ನು ನಾನು ಹೇಗೆ ಕಳೆಯುತ್ತೇನೋ ಏನೋ ನನಗೆ ಗೊತ್ತಿಲ್ಲ, ಅಂದರೆ ಈ ದಿನ ಹೇಗೆ ಕಳೆಯುತ್ತದೆಯೋ ನನಗೆ ಗೊತ್ತಿಲ್ಲ ಎಂದು. ಆದರೆ ಒಬ್ಬ ತಂದೆಯ ಪ್ರೀತಿಯ ಆಳದಲ್ಲಿ ಮುಳುಗಿಬಿಡಿ. ಹೇಗೆ ಸಾಗರದ ಆಳಕ್ಕೆ ಹೋಗುತ್ತಾರೆ, ಸಾಗರದ ಆಳಕ್ಕೆ ಹೋದಾಗ ಎಷ್ಟೊಂದು ಖಜಾನೆ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ಒಬ್ಬ ತಂದೆಯ ಪ್ರೀತಿಯ ಆಳದಲ್ಲಿ ಹೋಗಿ ಸಮಾವೇಶ ಆಗಿ, ಅಂದರೆ ಒಬ್ಬ ತಂದೆಯ ಪ್ರೀತಿಯ ಆಳಕ್ಕೆ ಹೋಗಿಬಿಡಿ. ಅಂದರೆ ತಂದೆಯ ಮೂಲಕ ಎಷ್ಟೆಲ್ಲಾ ಪ್ರಾಪ್ತಿ ಸಿಕ್ಕಿದೆಯೋ ಆ ಪ್ರಾಪ್ತಿಯಲ್ಲಿ ಸಮಾವೇಶ ಆಗಿಬಿಡಿ, ಪ್ರಾಪ್ತಿಯಲ್ಲಿ ಮುಳುಗಿಬಿಡಿ. ಆಗ ಏಕಾಂತದಲ್ಲಿ ಇರಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.